ಮಾನ್ವಿ ತಾಲೂಕಾ ಪಂಚಾಯತ್ ಕಚೇರಿಗೆ ಮುತ್ತಿಗೆ ಹಾಕಿದ ಹೋರಾಟಗಾರರು ಬೇಡಿಕೆ ಈಡೇರಿಸುವಂತೆ ಪ್ರಭುರಾಜ್ ಕೊಡ್ಲಿ ಆಗ್ರಹ, ಹಾಸ್ಟೆಲ್ ಸ್ಥಳಾಂತರ ಮಾಡುವಂತೆ ಇಲಾಖೆಗಳಿಗೆ ಮನವಿ. ಹೌದು, ಮಾನ್ವಿ ಪಟ್ಟಣದಲ್ಲಿ ನೂತನವಾಗಿ ಹೊಸ ಕಟ್ಟಡ ನಿರ್ಮಾಣವಾಗಿ ತಿಂಗಳುಗಳು ಕಳೆದರು ಮಕ್ಕಳು ಟೀನ್ ಶೆಡ್ನಲ್ಲಿ ವಾಸ ಮಾಡುತ್ತಿದ್ದಾರೆ. ಹೊಸ ಕಟ್ಟಡಕ್ಕೆ ಮಕ್ಕಳನ್ನ ವರ್ಗಾವಣೆ ಮಾಡಲು ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ರು. ಜನವರಿ ಇಪ್ಪತ್ತಾರರಂದು ಧ್ವಜಾರೋಹಣ ಮಾಡಿ ಮಕ್ಕಳನ್ನ ಹೊಸ ಕಟ್ಟಡಕ್ಕೆ ವರ್ಗಾವಣೆ ಮಾಡಬೇಕೆಂದು ವಿವಿಧ ಇಲಾಖೆಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. M D Ghouse, N K S T V four, Manvi.
E O ಸಾಹೇಬರು ತಮ್ಮ ನಮಗೋಸ್ಕರ ಈ ಜನರ ಅನುದಾನ ಆ, ಸ- ಏ ಸರ್, ಹಾಕ್ತೀನಿ ಸರ್.
ಅಮೃತದ ನಿಮ್ಮ ವಾರ್ಡ್ಗಳಲ್ಲಿ ಯಾವ್ಯಾವ ಕಾಮಗಾರಿ ಅದಾವ?
ಹೇಳ್ತೀನಿ ಸರ್, ಕೊಡ್ತೀನಿ ಅಲ್ಲ ಸರ್, ನಾ ಬರ್ತೀನಿ ರೀ, ಬರ್ರಿ, ಸ್ಪೆಸಿಫಿಕ್ ಬರ್ತೀನಿ ರೀ ಸರ್.
ಆಯ್ತು, ಅದನ್ನು ಕೊಡ್ರಿ.
ಇ ಒ ಸಾಹೇಬ್ರು ಸರ್, ನಾನು ಅಂತೀನಿ ರೀ, ಇವ್ರು ಐದು ಜನ ಇದಾರ, ಅವ್ರ ನೇತೃತ್ವದಾಗ ಒಂದಿನ ಒಂದಿನ ಸರ್, ಒಂದಿನ ನಮಗೋಸ್ಕರ ನಾವು ಶಾಶ್ವತ ಕುಂದ್ರೋದಕ್ಕಿಂತ ಈ ಸಂಬಂಧಪಟ್ಟಂಗೆ ನಾವು ಏನು ಹೇಳಿವಿ ಆ ಸಮಸ್ಯೆಗಳನ್ನು ಪರಿಶೀಲಿಸಿ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಒಂದು ವರದಿ ಕೊಟ್ಟು ಬಿಡ್ರಿ. ಆ ಅಧಿಕಾರಿಗಳು ಕ್ರಮ ತಗೊಳ್ಳೋದು ಬಿಡೋದು ಎರಡನೇ ಮಾತು. ಹಂಗೆ ಸ್ಪಂದನೆ ಮಾಡ್ರಿ. ಯಾಕಂದ್ರೆ S C S T amount, ಅಭಿವೃದ್ಧಿ ಅನುದಾನ ದುರ್ಬಳಕೆ ಆಗೋದು ಬೇಡ ಅಂತ ಅಷ್ಟೇ ಸಾಹೇಬ್ರೆ. ಒಂದಿನ ನಮ್ಮ ಸರ್ ತಹಶೀಲ್ದಾರ್ ಸಾಹೇಬರು ತಮ್ಮ ನೇತೃತ್ವದೇ ಒಂದ್ಸಲ ಪರಿಶೀಲನೆ ಕೆಲಸ ಆಗುತ್ತೆ
ಇವ್ರು ಕಳಿಸ್ಕೊಡ್ತಾರೆ.
ಸರ್. ತಾವು ಅಲ್ಲ ಸರ್.
ಎಷ್ಟು ಕಾಪಿ?
ಟೀಮ್ ಇಡೀ ಟೀಮು ಬಂದು ಒಂದ್ಸಲ ನಮ್ಮ ತಮ್ಮ ನೇತೃತ್ವದಲ್ಲಿ ನಾವು ಹೇಳಿರ್ತಕ್ಕಂಥ ಬೇಡಿಕೆಗಳಲ್ಲಿ ಕೆಲವೊಂದು ಅಟೆಂಡ್ ಮಾಡಿಕೊಂಡು.